ದಕ್ಷಿಣ ಕನ್ನಡದ ಪುತ್ತೂರು ಮಹಿಳಾ ಕಾಲೇಜಿನಲ್ಲಿ ಭಾರೀ ಅವ್ಯವಸ್ಥೆ. ಆಸ್ಪತ್ರೆ ಕಾಮಗಾರಿ ಹಿನ್ನೆಲೆ ಕ್ಲಾಸ್ ರೂಮ್ ಧೂಳುಮಯವಾಗ್ಬಿಟ್ಟಿದೆ. ಪ್ರತಿದಿನ ಅನಾರೋಗ್ಯಕ್ಕೆ ತುತ್ತಾಗ್ತಾ ಇದ್ದಾರೆ ವಿದ್ಯಾರ್ಥಿಗಳು. ಇನ್ನು ಸಹಜವಾಗಿಯೇ ಡಸ್ಟ್ ಬಂದೇ ಬರುತ್ತಲ್ವಾ, ಹೀಗಾಗಿ ಪ್ರತಿದಿನ ಒಬ್ಬರಾದ್ಮೇಲೆ ಒಬ್ಬರು ಅನಾರೋಗ್ಯಕ್ಕೆ ಇನ್ನು ಅಲ್ಲಿನ ವಿದ್ಯಾರ್ಥಿಗಳು ತುತ್ತಾಗ್ತಾ ಇರುವಂತಹ ವಿಚಾರ. ಇನ್ನು ಹೀಗಾಗಿ ರಸ್ತೆ ಬಂದ್ ಮಾಡಿ ವಿದ್ಯಾರ್ಥಿನಿಯರು ಪ್ರೊಟೆಸ್ಟ್ ಅನ್ನ ನಡೆಸೋದಕ್ಕೆ ಮುಂದಾದ್ರು. ಕಾಲೇಜು ಉಪನ್ಯಾಸಕರ ಜೊತೆಗೆ ಶಾಸಕ ಅಶೋಕ್ ರೈ ವಾಗ್ವಾದಕ್ಕೆ ಇಳಿದಂತಹ ಪ್ರಸಂಗ ಕೂಡ ಜರುಗಿತು. ಪ್ರತಿಭಟನೆಗೆ ಅವಕಾಶ ನೀಡಿದ್ದಕ್ಕೆ ಉಪನ್ಯಾಸಕರಿಗೆ ತರಾಟೆಯನ್ನ ತೆಗೆದುಕೊಂಡಿದ್ದಾರೆ. ಕಾಲೇಜಿನ ಸಮಸ್ಯೆ ನನ್ನ ಗಮನಕ್ಕೆ ಯಾಕೆ ತಂದಿಲ್ಲ ಅಂತ ತರಾಟೆಗೆ ತೆಗೆದುಕೊಂಡಿರೋದು. ಶಾಸಕರ ಮುಂದೆ ವಿದ್ಯಾರ್ಥಿಗಳ ಸಮಸ್ಯೆಗಳನ್ನ ಉಪನ್ಯಾಸಕರು ಬಿಚ್ಚಿಟ್ಟಿದ್ದಾರೆ. ಒಂದು ಕಡೆ ಕಾಲೇಜ್ ವಿದ್ಯಾರ್ಥಿನಿಗಳು ಇದರಿಂದ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಇದರಿಂದ
ನನ್ನ ಹತ್ರ ಬಂದು ಇನ್ಫಾರ್ಮ್ ಮಾಡಿದ್ರ? Don't talk.
ಇವತ್ತು ಬೆಳಿಗ್ಗೆ
ಸಹಜವಾಗಿ ಅನಾರೋಗ್ಯಕ್ಕೆ
ಏ, ಇವತ್ತು
ಎರಡು
ತುತ್ತಾಗ್ತಾ ಇದ್ರು.
ಬೆಳಿಗ್ಗೆ ಬಿಡಿ.
ಇವತ್ತು ಬೆಳಿಗ್ಗೆ ಎರಡು ಸ್ಟೂಡೆಂಟ್ಸ್ ಕೆಮ್ಮು ಕಟ್ಟಿ ಕೆಮ್ಮು
ಅದರಿಂದ ಈ ಒಂದು ವಿವಾದವೇ ಏರ್ಪಡುವಂತಹ
Don't talk.
ಬಂದು
I don't
situation ಜರುಗಿದೆ.
ನಮ್ಮ ಎದುರು ಬಂದಿದ್ದಾರೆ.
talk, I say.
ನನ್ಗೆ ಗೊತ್ತಿಲ್ಲ, ನನ್ಗೆ ಗೊತ್ತಿಲ್ಲ.
I am telling, don't talk. ನೀವು ನೀವು ಅಷ್ಟು ಸ್ಟೂಡೆಂಟ್ ವೆಲ್ಫೇರ್ ಆಫೀಸರ್ ಆಗಿದ್ರೆ ನೀವು ನನ್ನ ಹತ್ರ ಬಂದು ಹೇಳ್ಬೇಕಿತ್ತು. ಹೇಳಿದ್ರ ನೀವು?
ಪ್ರತಿದಿನ ನಾವು ಸ್ಟೂಡೆಂಟ್ಸ್ ಅನ್ನು ಹಾಸ್ಪಿಟ್ಲಿಗೆ ಕಳಿಸ್ತಾ ಇದ್ದೇವೆ.
ಅಲ್ಲ, ನೀವು ನನ್ನ ಹತ್ರ ಬಂದು ಇನ್ಫಾರ್ಮ್ ಮಾಡಿದ್ರ?
ಲೀಸಿಂಗ್ ಆಗಿ ಲೀಸಿಂಗ್ ಬಂದು ನನಗೆ ಗೊತ್ತಿಲ್ಲ, ನಾನು ನಿಮ್ಮ ಹತ್ರ ಡ್ಯೂ ರೆಸ್ಪೆಕ್ಟ್ ಕೊಟ್ಟು ಮಾತಾಡ್ತಾ ಇದ್ದೇವೆ.
ಏ, ಏನ್ ಮಾತಾಡ್ತಾ ಇದ್ರಿ? ನೀವು ನನ್ನ ಹತ್ರ ಇನ್ಫಾರ್ಮ್ ಮಾಡಿದ್ರ ಅಂತ ಕೇಳಿದ್ದು. I am asking you whether you inform me, whether you are inform me.
ಯಾವುದು ಪ್ರತಿದಿನ Student ನೀವು ಕೊಡ್ಲಿಲ್ವಾ?
No no, stop it.
Writing ಅಲ್ಲಿ ಕೊಡ್ಲಿಲ್ವಾ? ಸ್ಟೂಡೆಂಟ್ಸ್ ನೋಡಿ, ಇವತ್ತು ಆ ಸ್ಟೂಡೆಂಟ್ಸ್ ಎಲ್ಲಿದ್ದಾರೆ?
ಅಲ್ಲ ಸರ್, ನಿಮಗೆ ಮಕ್ಕಳ ಬಗ್ಗೆ
ಲೀಸಿಂಗ್ ಬಂದವರು
ಏ, what are you talking? I say, I am asking you whether you are inform me.
ನಿಮಗೆ ಮಕ್ಕಳ ಬಗ್ಗೆ ಕಾಳಜಿ ಇದ್ರೆ ನೀವು ಎಮ್ ಎಲ್ ಎಗೆ ಒಂದು ಕಾಲ್ ಆದ್ರೂ ಮಾಡ್ತಿದ್ರಿ.
No no, ಇದನ್ನು ಮಾಡ್ಬೇಕಾ?
ಇಷ್ಟೇ ಹತ್ತಿರ ಎಮ್ ಎಲ್ ಆಫೀಸ್ ಇರುವಾಗ ಬಂದು ಹೇಳ್ಬೋದಿತ್ತಲ್ಲ.
ಕೂಡಿಸ್ಬೇಕಾ?
ಈಗ ಸರ್ ಒಂದು ನಿಮಿಷ ತಾವು ಒಮ್ಮೆ ಬಂದು ನೋಡ್ಬಹುದಲ್ಲ,
ನೀವು ಮಕ್ಕಳನ್ನು ಇಟ್ಟು ರಾಜಕೀಯ
ಏ, ವೈ ಈಗ
ಪರಿಸ್ಥಿತಿ
ಮಾಡ್ತಾ ಇದ್ದೀರಿ ಅಷ್ಟೇ.
ನಿಮಗೆ
ಇಷ್ಟೇ
ನೋಡ್ಬಹುದಲ್ಲ,
ಜೀವ ಆಗಿದ?
ಹತ್ರ ಎಮ್ ಎಲ್ ಆಫೀಸ್ ಇರುವಾಗ ಇದ್ದಾರೆ ಅಷ್ಟೇ, ಬೇರೆ ಹೇಳ್ಬೋದಿತ್ತಲ್ಲ.
ಈಗ ನೀವು ಜೀವ ಆಗಿದ? ಈಗ ನೀವು ಜೀವ ಆಗಿ Don't talk, stop it.
ಪರಿಸ್ಥಿತಿ ನೋಡ್ಬೇಕಲ್ಲ ಸರ್.
ಏನು ಪರಿಸ್ಥಿತಿ?
ಸರಿ, ನಾನು ಮಾತಾಡೋದಿಲ್ಲ, ನಾನು ಮಾತಾಡೋದಿಲ್ಲ.
ಸರ್, ಅವರು ಮಕ್ಕಳನ್ನು ಇಟ್ಟು ರಾಜಕೀಯ ಮಾಡ್ತಾ ಇದ್ದಾರೆ ಮಕ್ಕಳ ಬಗ್ಗೆ ಕಾಳಜಿ ಇದ್ರೆ ನೀವು ಎಮ್ ಎಲ್ ಎಗೆ ಒಂದು ಕಾಲ್ ಆದ್ರೂ
ಕಾಳಜಿ ಇದೆ ನಮ್ಗೆ, ಮಕ್ಕಳ
ಹೌದು.
ಮಾಡ್ತಿದ್ರಿ.
ಬಗ್ಗೆ ಕಾಳಜಿ ಇರೋದ್ರಿಂದ ನಾನು ಮಾತಾಡೋದಿಲ್ಲ.
ಇಷ್ಟು ಹತ್ತಿರ ಆಫೀಸ್ ಇತ್ತು.
ತಾವೇ ಬಂದು ನೋಡಿ ಜಡ್ಜ್ ಮಾಡಿ ಅಷ್ಟೇ.
ಅಲ್ಲಲ್ಲ, ಅವರು ಬಂದು ನೀವು ನೋಡಿ, ಒಂದು ನನಗೆ ಇನ್ಫಾರ್ಮೇಶನ್ ಕೊಡ್ಬೇಕಿತ್ತು. ಇವರು ವೆಲ್ಫೇರ್ ಆಫೀಸರ್ ಒಪ್ತೇನೆ, ಇವರು ಪ್ರಿನ್ಸಿಪಾಲ್ ಸರ್ ನನಗೆ ಬಂದು ಹೇಳುದು, ಆಯ್ತು ಸರ್, ಇಲ್ಲಿ ಡಸ್ಟ್ ಇದೆ, ಇಲ್ಲಿ ತೊಂದರೆ ಇದೆ, ನೀವು ಇದನ್ನು ಕ್ಲೀನ್ ಮಾಡಿ ಕೊಡಬೇಕು, ಮಕ್ಕಳಿಗೆ ತೊಂದರೆ ಆಗ್ತಾ ಇದೆ ಅಂತ ಹೇಳಬೇಕಿತ್ತು. ಅದು ಮಾಡಿ ನಾವು ಮಾಡೋದಿದ್ರೆ I accept, I agree, I am responsible for this. ನಾವು I am not responsible, you are responsible, please take care. ಮಕ್ಕಳೇ, ನೀವು ಹೋಗಿ ಮಕ್ಕಳ, ನಾವು ಅಲ್ಲಿ ಕ್ಲೀನ್ ಮಾಡ್ಕೊಡ್ತೇವೆ, ಅದಕ್ಕೆ ಬೇಕಾದ ವ್ಯವಸ್ಥೆ ಮಾಡ್ತೇವೆ. ನೀವು ಅಲ್ಲಿ ಡಯಾಲಿಸಿಸ್ ನೀವು ಬೇಡ ಅಂತ ಈಗಲೇ ಹೇಳಿದ್ರೆ ನಾವು ಸ್ಟಾಪ್ ಮಾಡ್ತೇವೆ. ನೀವು ಹ್ಯುಮ್ಯಾನಿಟಿ ಕನ್ಸಿಡರೇಷನ್ ಅಲ್ಲಿ ನೀವು ರಾತ್ರಿ ಕೆಲಸ ಮಾಡಿ ಹಗಲು ನಮಗೆ ಕ್ಲೀನ್ ಮಾಡಿ ಕೊಡಿ ಅಂತ ಹೇಳಿದ್ರೆ ಅದನ್ನು ಕ್ಲೀನ್ ಮಾಡಿ ಕೊಡ್ತೇವೆ. ಒಂದು ಧೂಳು ಹೋಗುವಂತ ಕೆಲಸಗಳೆಲ್ಲ ಆಗಿದೆ, ಸಾರಣೆ ಕೆಲಸಗಳು ಮಾತ್ರ ಇದೆ, ಅದನ್ನು ರಾತ್ರಿ ಮಾಡ್ತಾರೆ. ಒಂದು ಮೂವತ್ತೆರಡು ಜನರಿಗೆ ಜೀವ ಕೊಡುವಂತ ಕೆಲಸಗಳು ಆಗ್ತದೆ. ಫಸ್ಟ್ ನೀವು ಇಲ್ಲಿ ಬಂದು ಕೂತ್ಕೊಂಡು ಟೈಮ್ ವೇಸ್ಟ್ ಮಾಡೋದಲ್ಲ.
ನಾನು ಟೈಮ್ ವೇಸ್ಟ್ ಮಾಡುದಿಲ್ಲ ಸರ್.
ಅಲ್ಲಲ್ಲ, ನನಗೆ ಹೇಳ್ರಿ ನೀವು ಸುಮ್ಮನೆ.
ನೀವು ಹಾಗೆ ಸುಮ್ಮನೆ ಮಾತಾಡಬೇಡಿ.
ಅಲ್ಲ, ನೀವು ಹೇಳ್ಬೇಕಾ ಬೇಡವಾ?
ನೀವು ರಿಯಾಲಿಟಿ ನೋಡಿ ಮಾತಾಡಿ. ನೀವು ನೀವು ಸುಮ್ಮನೆ ಹೇಳುದಲ್ಲ, ಸುಮ್ಮನೆ ಹೇಳುದಲ್ಲ, ಇವರು ಪ್ರಯೋಜನ ಇಲ್ಲ ಅಂತ ಸುಮ್ಮನೆ ಹೇಳುದಲ್ಲ, ನೀವು ನೋಡಿ ಮಾತಾಡಿ.
ನೀವು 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 ಅಲ್ಲ, ನೀವು ಹೇಳ್ ಅಲ್ಲ, ನೀವು ಹೇಳ್ಬೇಕಲ್ಲ. ನೀವು ಯಾಕೆ ಹೇಳಿಲ್ಲ ಇಷ್ಟೊಳಗೆ? ಏನ್ ನೋಡಿ ಹೇಳ್ಬೇಕು ನಿಮ್ಗೆ?
ಅಲ್ಲ, ಇದು ಕನ್ಸ್ಟ್ರಕ್ಷನ್ ಆಗುವಾಗ ಧೂಳು ಬರ್ತದೆ ಅಂತೇಳಿ ಅದು ಕಾಮನ್ ಸೆನ್ಸ್.
ಏನ್ ನೋಡಿ ಹೇಳ್ಬೇಕು? ನೀವು ನೀವು ಹೇಳ್ಬೇಕಾ ಬೇಡವಾ? ಅಲ್ಲ, ನೀವು ಹೇಳ್ಬೇಕಾ ಬೇಡವಾ?
ಕನ್ಸ್ಟ್ರಕ್ಷನ್ ಆಗುವಾಗ ಧೂಳು ಬರ್ತದೆ, ಅದು ಕಾಮನ್ ಸೆನ್ಸ್ ಗೊತ್ತುಂಟು ಎಲ್ಲರಿಗೂ.
ಕರೆಕ್ಟ್, ಕಾಮನ್ ಸೆನ್ಸ್ ಅಂದ್ರೆ ಜೀವ ಜೀವ ಮನಸ್ಸು ಬದುಕಲಿಕ್ಕೆ ಇರುವುದು.
ಹಾ, ಎಲ್ಲರಿಗೂ ಗೊತ್ತಿದೆ, ಅದು ಎಲ್ಲರಿಗೂ ಗೊತ್ತಿದೆ. ಮತ್ತೆ ಎಲ್ಲರಿಗೂ ಗೊತ್ತಿದೆ.
ನಿಮಗೇನು ಆಟ ಆಡ್ಲಿಕ್ಕೆ ಇಲ್ಲಿ ಮಾಡುವುದಲ್ಲ. ತೊಂದರೆಗಳಾದ್ರೆ ನನಗೆ ಇನ್ಫಾರ್ಮ್ ಮಾಡ್ಬೇಕು ಫಸ್ಟ್. ನೀವು ಇಲ್ಲಿ ಬಂದು ಕೂತ್ಕೊಂಡು ಟೈಮ್ ವೇಸ್ಟ್ ಮಾಡೋದಲ್ಲ.
ನಾನು.
ಅಲ್ಲಲ್ಲ, ನನಗೆ ಹೇಳ್ರಿ ನೀವು ಸುಮ್ಮನೆ.
ನೀವು ಹಾಗೆ ಸುಮ್ಮನೆ ಹೇಳು ಮಾತಾಡಬೇಡಿ.
ಅಲ್ಲ, ನೀವು ಹೇಳ್ಬೇಕಾ ಬೇಡವಾ?
ನೀವು ರಿಯಾಲಿಟಿ ನೋಡಿ ಮಾತಾಡಿ. ನೀವು ನೀವು ಸುಮ್ಮನೆ ಹೇಳುದಲ್ಲ, ಸುಮ್ಮನೆ ಹೇಳುದಲ್ಲ.
ನೀವು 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 ಅಲ್ಲ, ನೀವು ಹೇಳ್.
ಇವರು ಪ್ರಯೋಜನ ಇಲ್ಲ ಅಂತ.